ಹಾಗೆ ಇವತ್ತು ಗುರುವಿನ ಮಹತ್ವ ಏನು, ಗುರುವಿನ ಪೂಜಾ ವಿಧಾನಗಳೇನು, ಗುರು ದೋಷಗಳ ನಿವಾರಣೆ ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ನಮಗೆಲ್ಲ ಗೊತ್ತಿದೆ, ಎಲ್ಲರೂ ಶ್ಲೋಕವನ್ನು ಹೇಳ್ತೀವಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ. ಅಂದರೆ ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಸದಾಶಿವ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ಅಂತ ನಾವೆಲ್ಲ ಹೇಳ್ತೀವಿ. ಯಾರು ಪರಬ್ರಹ್ಮ, ಏನು ಪರಬ್ರಹ್ಮ ಅಂತಂದರೆ ಅದನ್ನೇ ಹೇಳ್ತಾರೆ, ಬ್ರಹ್ಮ ಆತ್ಮನ್ವದ ಸೃಜತ ತದ ಕಾಮಯತ ಅಂತ ಮಂತ್ರ. ಬ್ರಹ್ಮನ ಒಂದು ಅಸ್ತಿತ್ವವೇ ನಮ್ಮ ಜೀವನ. ಬ್ರಹ್ಮನಿಂದ ಬಂದಿದ್ದೀವಿ. ಬ್ರಹ್ಮ ಆತ್ಮನ್ ವದ ಸೃಜತ, ಅದೇ ಆತ್ಮ ನಮ್ಮಲ್ಲಿ ಯಾವಾಗಲೂ ಇರುತ್ತೆ. ಆ ನಂತರ ನಾವು ನೇದಿಷ್ಟೋ ಬ್ರಹ್ಮಣೋ ಭವತಿ, ನಾವು ಆ ಬ್ರಹ್ಮನ ಒಂದು ಪರಂಪರೆಯಿಂದ ಬಂದು ಮತ್ತೆ ಬ್ರಹ್ಮನಲ್ಲೇ ಲೀನವಾಗ್ತೀವಿ. ಅಂತಹ ಒಂದು ವಿಚಾರವೇ ಪರಬ್ರಹ್ಮ ಸ್ವರೂಪ ಅಂತ. ಅದಕ್ಕೆ ಹೇಳ್ತಾರೆ ಅದ್ವೈತ ತತ್ವ ಅಂತ. ಎಲ್ಲವೂ ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತ, ಎಲ್ಲವೂ ಒಂದೇ ಆಗಿದೆ, ಅದೇ ಪರಬ್ರಹ್ಮ ವಸ್ತು. ಆ ಪರಬ್ರಹ್ಮ ವಸ್ತುವಿಗೆ ಅನೇಕ ವಿಧವಾದ ರೂಪಗಳನ್ನು ಕೊಟ್ಕೊಂಡು, ಅನೇಕ ವಿಧವಾದ ನಾಮಗಳ ಮುಖಾಂತರ, ಅನೇಕ ವಿಧವಾದ ಮಂತ್ರದ ಮುಖಾಂತರ ನಾವು ಆರಾಧನೆಯನ್ನು ಮಾಡ್ತೀವಿ ಅನ್ನೋದು ಶ್ರುತಿ ಶಾಸ್ತ್ರದ ವಾಕ್ಯ. ಅಂತಹ ಒಂದು ವಿಚಾರವನ್ನು ನಾವು ನೋಡಿದಾಗ, ಗುರುವನ್ನು ಯಾರು ನಮಗೆ ಉಪದೇಶವನ್ನು ಕೊಡ್ತಾರೋ, ಯಾರು ನಮಗೆ ಜನ್ಮವನ್ನು ಕೊಡ್ತಾರೋ ಅವರನ್ನು ಗುರು ಅಂತ ನಾವು ಕರಿಬೇಕು. ಯಾರು ನಮಗೆ ಜನ್ಮ ಕೊಡೋರು? ತಾಯಿ ತಂದೆಗಳಲ್ಲದೆ ಬೇರೆ ಇನ್ಯಾರೂ ಇರೋಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ವೇದದಲ್ಲಿ ಹೇಳ್ತಾರೆ, ಶಿಷ್ಯ ಸಂಪೂರ್ಣ ವೇದವನ್ನು ಅಧ್ಯಯನ ಮಾಡಿ ಗುರುಕುಲವನ್ನು ಸಂಪೂರ್ಣ ಮಾಡಿ ಆ ನಂತರ ಮನೆಗೆ ತೆರಳಬೇಕಾದ್ರೆ ಗುರುಗಳ ಉಪದೇಶ ಅದು ಅನುಶಾಸನಂ ಅಂತ ಹೇಳ್ತಾರೆ. ಅದರಲ್ಲಿ ಹೇಳ್ತಾರೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳಿ ಮುಂದುವರಿಸ್ತಾ ಹೋಗ್ತಾರೆ. ಯಾವಾಗಲೂ ನೀನು ಮೊದಲು ತಾಯಿಗೆ ವಂದನೆ ಮಾಡು, ಆನಂತರ ತಂದೆಗೆ ವಂದನೆ ಮಾಡು, ಆನಂತರ ಗುರುವಿಗೆ ವಂದನೆ ಮಾಡು ಅಂತ. ತಂದೆ ತಾಯಿಗಳು ಬಹಳ ಮುಖ್ಯವಾಗಿ ಗುರುವಿನ ಬಳಿಗೆ ಕರ್ಕೊಂಡು ಹೋಗಿ ಬಿಡುವಾಗ ಆ ಗುರುವಿನ ಒಂದು ಪರಿಸರವನ್ನು, ಗುರುವಿನ ಒಂದು ವಾತಾವರಣವನ್ನು ನೋಡಬೇಕಾದಂತಹ ಸಂದರ್ಭ ಇವತ್ತು ಉಂಟಾಗಿದೆ. ಹಿಂದಿನ ಕಾಲದಲ್ಲಿ ಗುರುಕುಲ ವಾಸ ಅಂತ ಹೇಳಿ 12 ವರ್ಷಗಳ ಕಾಲ ಗರ್ಭಾಷ್ಟಮ ಅಂತ ಹೇಳಿ 8ನೇ ವರ್ಷಕ್ಕೆ ಆ ಮಗುವಿಗೆ ಸಂಸ್ಕಾರವನ್ನು ಕೊಟ್ಟು ಆ ನಂತರ ಗುರುಕುಲ ಅಧ್ಯಯನಕ್ಕಾಗಿ ಬಿಡ್ತಾ ಇದ್ದಂತಹ ಒಂದು ಪದ್ಧತಿ ನಮ್ಮ ದತ್ತಪೀಠದಲ್ಲೂ ಕೂಡ ಇಂದಿಗೂ ಆ ವೇದ ಪಾಠಶಾಲೆಯಲ್ಲಿ 8 ವರ್ಷದ ಒಳಗಿನ ಬಾಲಕರನ್ನು ಕರ್ಕೊಂಡು ಬಂದು ಅಲ್ಲಿ ಅವರಿಗೆ ಎಲ್ಲ ರೀತಿಯಾದ ಸಂಸ್ಕಾರವನ್ನು ಕೊಟ್ಟು ವೇದ, ಸಂಸ್ಕೃತ ಹಾಗೆ ಈಗಿನ ಒಂದು ವ್ಯಾವಹಾರಿಕ ಲೌಕಿಕವಾದ ವಿದ್ಯೆಗಳನ್ನು ಕೂಡ ಕಲಿಸ್ಕೊಡುವಂತಹ ಪಾಠಶಾಲೆಯನ್ನು ನಮ್ಮ ಗುರು ಮಹಾರಾಜರು ಮಾಡಿಕೊಟ್ಟಿದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.